ಹಾಂ, ಬರಬೇಡ ನಂಬಲ್ಲಿ. ಬಾಡಿಗೆ ಬಂದದ, ಬೋದ್ ಹಾಕದತ್ತ, ಬೋದಿನ ದಿಂಡು ಜೋಡಿಸ್ಬೇಕ್ರಿ. ಕ್ಲಿಯರ್ ಸಾಲಿ, ಇಲ್ಲ ಅಂದ್ರೆ ಮಾಡ್ಬೇಕಾಗ್ತದ ಕೂಲಿ. ಲೋವರ್ ಬಾಯ್ ಹವಾಕ್ಲತ್ತನ ಹಾಕಿನಾಗ.
ನಾ ಎಟ್ಟದಿನ ಸೊಟ್ಟ ಅಟ್ಟೆ ಅದನ್ನ ಕೆಟ್ಟ, ನನ್ನತ್ತನ ಬಂದ್ರೆ ನೀ ಸ್ಪಾಟ್ ಅಲ್ಲೇ ಔಟ.
ಕಾಯೋ ಲಂಬೋದರನೇ ನೀ ಶ್ರೀ ಗಣಪ ಬಪ್ಪರೆ ಬಪ್ಪ ಗಣಪ ಕಾಯೋ ನೀ ನನ್ನಪ್ಪ ಬಪ್ಪರೆ ಬಪ್ಪ.
Hey, so guys, welcome back to another video. It's your U K sweetest boy Vinay S Jeeva. ಎಲ್ಲರೂ ಹೆಂಗಿದ್ದೀರಿ? ನಾ ರೀ ಫುಲ್ ಮಸ್ತ್ ಅದೀನಿ. ಈಗ ಹೊಂಟೀನಿ ಹೊಲಕ್ಕೆ. ಇವತ್ತು ಏನೇನು ಮಾಡ್ತೀನಿ ಏನೇನಿಲ್ಲ ಎಲ್ಲ ತೋರಿಸ್ತೀನಿ ರೀ. ಭಾಳ ದಿನ ಆದ್ಮೇಲೆ ವ್ಲಾಗ್ ಮಾಡತ್ತೀನಿ. ನಡ್ರಿ, let's go. ನಡ್ಕೋತ ಹೊಂಟೇನ್ರಿ ಸಣ್ಣ ಹೊಲಕ್ಕೆ. ಹೊಲ್ದ ಆಲ್ಮೋಸ್ಟ್ ಹೊಲ ಸನಿ ಬಂದೀನಿ. ಬರ್ರಿ, ಹೊಲಕ್ಕೆ ಹೋಗಿ ಸಿಗ್ತೀನಿ ಒಮ್ಮೆ ಡೈರೆಕ್ಟ್. ಸೊ ಗೈಸ, ಈಗ ಬಂದು ರೀಚ್ ಆದ್ರಿ ಹೊಲಕ್ಕೆ. ಈಗ ಬಂದು ಏನು ಮಾಡಾಕಪ್ಪ ಈ ಕೆಲಸ ಅಂದ್ರೆ, ಫಸ್ಟ್ ಆಟೋ ಬಂದ್ ಮಾಡಮ್ರಿ. ಯಾಕಂದ್ರೆ ಮಾಡಾಗ್ಯದ, ಲೇಟ ಹೆಚ್ಚು ಕಮ್ಮಿ ಅದು ಅಂದ್ರೆ ದೋಖ ಆಗ್ತದ. ಈಗ ಆಟೋ ಬಂದ್ ಮಾಡಿ. ಸೊ ಗೈಸ್, ಕಬ್ಬಿನ ನೋಡ್ರಿ ಕರಿ ಕೆಟ್ಟದ. ಇದಿಟ್ಟೆ ರೀ, ಅಲ್ಲಿ ಹಿಡ್ಕೊಂಡು ಎಲ್ಲಿ ಮಠ ಭಾಳ ಅದ. ಬರೀ ಮ್ಯಾಗ ಹೋಗಿ ನಿನ್ನೆ ನೀರು ಹೊಡ್ದಾಕಿದೇವ್ರಿ. ಮ್ಯಾಗಿನ ಕಬ್ಬಿಗೆ ನೀರು ಉಣ್ಸೋದಾಗ್ಯದ. ಇದು ಅಲ್ರಿ, ಪೂರ ಮ್ಯಾಗ ಹೋಗ್ಬೇಕು. ಸೊ ಗೈಸ, ಈಗ ಬಂದೇನ್ರಿ ಮ್ಯಾಗ. ಇಲ್ಲಿ ನೋಡ್ತಿರ್ಬೋದ್ರಿ ಹತ್ತಿ ಹೆಂಗ ನೋಡ್ರಿ. ಇದು ಇಲ್ಲಿ ಎಲ್ಲಿ ತನದಪ್ಪ ಅಂದ್ರೆ ಪೂರ ನನ್ನ ನನ್ನ ಹೈಟಿಗೆ ಅದ ಆಲ್ಮೋಸ್ಟ. ನಿಮ್ಮ ಹತ್ತಿನೂ ಎಟ್ಟೆಟ್ಟು ಹತ್ರ ಕಮೆಂಟ್ ಮಾಡಿರಿ, ನಮ್ಮ ಹತ್ತಿ ರೀ ಹೆಂಗಾದ್ರಿ. ಬರ್ರಿ, ಸದ್ದ ಟೆಕ್ಕದ ಬಲ್ಲಿ ಹೋಗಮು. ನೋಡ್ರಿ ನಮ್ಮ ಆಕಳ. ಹಾಯ್, ಇಲ್ಲಿ ನೋಡ್ರಿ ನಮ್ಮ ಮಮ್ಮೂರು ಒಳಗೆ ಕೂತ್ಬಿಟ್ರೆ ಗಿಡದಾಗ. ಮಮ್ಮೂ, ಏನಿದು ನಿನ್ನ ಅವತಾರ? ಹಾಂ, ಬರಬೇಡ ನಂಬಲ್ಲಿ. ಬರ್ರಿ, ಈಗ ಪಾನ ತೊಗೊಂಡು ಮ್ಯಾಗ ಹೋಗಿ ಬಿಚ್ಚು ಮತ್ತು. ಹಲೋ ಮಮ್ಮಿ. ಹಾಂ, ಆಯ್ತಾವ. ಹಾಂ ಹಾಂ ಆಯ್ತಾ.
ಸೊ ಗೈಸ, ಈಗೊಂದು ಬಾಡಿಗೆ ಬಂದದ ರೀ. ಇಲ್ಲಿ ನಿಂತಾಳ್ರಿ ನಮ್ಮ ಚಿನ್ನಿ. ಬಾಡಿಗೆ ಬಂದದ, ಬೋದ್ ಹಾಕದತ್ತ, ಬೋದಿನ ದಿಂಡು ಜೋಡಿಸ್ಬೇಕ್ರಿ. ಅವ್ರ ಎಣ್ಣೆಗೆ ಸಾವಿರ ರೂಪಾಯಿ ಫೋನ್ಪೇ ಮಾಡ್ಯಾರ. ಕಾಣಿಸಲ್ಲ, ಕಾಣಿಸೋದ್ನ ಬೇಡ. ಬರ್ರಿ ಸದ್ ಮ್ಯಾಗ ಪಾನ ತೊಗೊಂಡು ಹೋಗಿ ಪೈಲ ಏನು ಮಾಡೋದಪ್ಪ ಅಂದ್ರೆ ಅದು ಕಬ್ಬಿಗೆ ನೀರು ಹಾಕಿದೆ ರೀ. ಮ್ಯಾಗ ಹೋಗ್ರಿ ಸ್ವಲ್ಪ ಪಾನ ತೊಗೊಂಡು. ಪಾನ ಇಲ್ಲಿ ಒಳಗಿದ್ದಿರ್ಬೇಕು. ದಮ್ರಿ ಒಂದು ಮಿನಿಟ. ಒಂದು ನಾನು ಟ್ಯಾಕ್ಟ್ರ್ ಒಂದು. ಸೊ ಗೈಸ್, ಈ ಪಾನ ತೊಗೊಂದಿನಿ. ಈಗ ಮ್ಯಾಗ ಹೋಗಿ ಬಿಚ್ಚಮ್ಮ. ಇದು ಇದು ಫಸ್ಟ್ನೇ ಟೀ ರೀ, ಅದು ಆಗಳೇ ಮೋಟ್ರ್ ತೋರಿಸಿದ್ದು. ಇದು ಒಂದು ಪಟ್ಕ ಬರೀ, ಇದ್ರಿಗಿತ್ತ ಮ್ಯಾಗ ಒಂದು ಪಟ್ಟದ. ಬರ್ರಿ ಮ್ಯಾಗ ಹೋತ್ನಿ, ಮ್ಯಾಗ ಹೋಗಿ ಬಿಚ್ಚೋದು ತೋರಿಸ್ನಿತ. ಸೊ ಗೈಸ್, ಇದೆ ನೋಡ್ರಿ, ಕಾಣಿಸ್ತಿಲ್ಲ ನೋಡ್ರಿ ಇಲ್ಲಿ. ಇದು ಬಿಚ್ಚಬೇಕ್ರಿ ಈಗ. ಕೆಲಸ ಇಷ್ಟೇ ನಮ್ರಿ ನಟ್ ಹಚ್ಚೈತಿ. ಸೊ ಗೈಸ್, ಈಗ ಬಿಚ್ಚಿದವ್ರಿ. ಈಗ ಏನು ಮಾಡ್ಬೇಕಪ್ಪ ಅಂದ್ರೆ ಇದು ಮಾಡಾಗಿತ್ತು ಫಸ್ಟ್ ಕಬ್ಬು ನೋಡ್ರಿ ನಮ್ದು ಹಂಗದ. ಇದು ಫೆಬ್ರವರಿ ಎಂಟನೇ ಏನೋ ಒಂಬತ್ತನೇ ತಾರೀಕು ಪ್ಲಾಂಟೇಶನ್ ಮಾಡೀವ್ರಿ ಇದು. February, March, April, May, June, July, August ಅಲ್ಲ ಫೆಬ್ರವರಿ ಮಾಡ್ಲಿಕ್ಕಿಲ್ಲ. ಒಟ್ಟು ಐದು ತಿಂಗಳ ಕಬ್ಬು ಐತೆ ನೋಡ್ರಿ ಇದು. ಆಲ್ಮೋಸ್ಟ್ ಹಾಂ ಐದು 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 ಐದುವರೆ ತಿಂಗಳು ಇದ್ದಿರ್ಬೇಕು ಅನಿಸ್ತದೆ ರೀ. ಕಬ್ಬು ನೋಡ್ರಿ ಹೆಂಗೆ ಬಂದದ. ಇದು ಐದು ಫೂಟಿನ ಸಾಲ. ಸಾಲು ಪೈಸ್ ಇಡಬಾರ್ದತ್ತರ ಗೊತ್ತಿಲ್ಲ, ಇದು ಹೈ ಟೆಕ್ನಾಲಜಿ. ಇದು ನಾಲ್ಕೂವರೆ ಫೂಟ. ಸೊ ಗೈಸ, ಇವು ಪಾನ ತೊಗೊಂಡು ಇದು ಬ್ಯಾರಲ್ ನೋಡ್ರಿ. ನನಗೆ ಎಣ್ಣೆ ಹೊಡ್ಲಿಕ್ಕೆ ನೀರು ಹಾಕ್ಲಿಕ್ಕೆ ಯಾರು ಮನುಷ್ಯರು ಬೇಕಾಗಿಲ್ಲ. ಇದ್ರ ಮ್ಯಾಪ್ ಪಂಪ್ ಇಟ್ಟು ನೀರು ಹಾಕ್ತೀನಿ. ಇಲ್ಲಿ ಸೆಂಟ್ಯಾಕ್ಸ್ ಅದ, ಇದು ತುಂಬಿಟ್ಟಂಗೆ ಕ್ಲಾಸ್. ನೀರು ತೊಗೋದು, ಇದ್ರ ಮ್ಯಾಗ ಇಟ್ಟು ಹಾಕೊಂಡು ಹೊಡೆದು ಬಿಡೋದು. ಬರ್ರಿ ಸದ್ದ ಹೋಗಿ ದಿಂಡು ಜೋಡ್ಸಮು. ಇವತ್ತು ಆಲ್ಮೋಸ್ಟ್ ವೆದರ್ ಭಾಳ ಮಾಡಾಗ್ಯದ ರೀ. ಮುಂಜಾನೆ ಒಂದು ಸ್ವಲ್ಪ ಹನಿ ಉದ್ರ್ಯದ. ನಮ್ಮ ಹೊಲ ಕಡೆ ಲೈಟಾಗಿ ಸ್ವಲ್ಪ ಮಳೆ ಆಗೈತಿ.
ಲೈಟ ನಮ್ಮ ಹೊಲ ಕಡೆ ಸ್ವಲ್ಪ ಮಳೆ ಆಗೈತಿ. ಬರ್ರಿ ಜೋಡ್ಸ ಮತ್ತು ಮಳೆ ಬತ್ತಂದ್ರೆ ಹೋಗೋದು ಕ್ಯಾನ್ಸಲ್ ಆಗ್ತದ, ಮಳೆ ಬರ್ಲಿಕ್ಕಂದ್ರೆ ಹೋಗೋದು. ವಿಕಾಸ ನಮ್ಮ ತಮ್ಮ ಹೊಲ್ದಾಗ ಕೆಲಸ ಮಾಡೋರು, ನಾವು ಹೊಲ್ದಾಗ ಕೆಲಸ ಮಾಡತ್ತಾನ. ಬ್ರೋ ನಿಂದ್ರ ಬ್ರೋ. ಸೊ ಗೈಸ್, ಭಾಳ ಹೈರಾಣ ಆಗ್ಲತ್ತ ನಮ್ಮ ಹುಲಿ. ಅಬ್ಬಿ ಮಜಾ ಆಗಿನ ಬಿಡು. ಹೆಂಗದ? ಹಾಂ, ಕ್ಲಿಯರ್ ಸಾಲಿ, ಇಲ್ಲಾಂದ್ರೆ ಮಾಡ್ಬೇಕಾಗ್ತದ ಕೂಲಿ. ಹಾಂ, ನೀರು ಬಂದ್ರ ಪೋಸ್ ಮಂದಿ ನೀರ ಈಗ ಲೈಟ್ ಬಂದವಲ್ಲ, ಮೋಟ್ರ್ ಚಾಲು ಮಾಡ್ಕಿರ ಅಲ್ಲಿ ಬ್ಯಾರಲ್ಲ ನೋಡಲ್ಲಿ ಖಾಲಿ. ಹಾಂ, ಸಿಂಟ್ಯಾಕ್ಸ್ ಬೀಚ್ ಕಡೆ ಅಣ್ಣವ್ರು ಹೊಲ್ದಾಗ ಇಟ್ರ ಆ ಬ್ಯಾರಲ್ ತುಂಬಿಟ್ಟವ್ರು. ಯಾಕಂದ್ ಮಾಡಾಗ್ಯದ ಲೈಟ್ ಹೋದ ಕುಡ್ಲಿಕ್ಕೆ ನೀರು ಭಾಳ ಹೈರಾಣ, ಬಾವಿ ತರ್ಬೇಕಾತ ಒಂದೇ ಕೂಡ ನೀರು ಅಲ್ಲಿ ಯಾವ ಯಾವ ಇಲ್ಲ ಅಲ್ಲಿ ಅಲ್ಲಿ ತುಂಬಿಟ್ಟವ್ರಿ. ಸೊ ಗೈಸ, ಈಗ ಹೊಲ್ದವ್ರು ಫೋನ್ ಹಚ್ಚಾರಿ, ಹೋಗೋ ಮತ್ತು. ದಿಂಡಂತ್ರ ಜೋಡ್ಸೋದಿಲ್ಲ, ತಡ ಆತದ, ವೇಟ್ ಮಾಡತ್ತಂತ್ರಿ ಊರಾಗ. ಅದಕ್ಕೆ ಇಲ್ಲಿ ಇಲ್ಲಿ ಒಂದು ತಾಳು ಬಿಚ್ಕೊಂದಿನಿ, ಇಲ್ಲಿ ಇಟ್ಟಿನಿ. ಅಲ್ಲಿ ಹೋಗಿ ಬೋದಿನ ದಿಂಡು ಜೋಡಿಸಿ ಹೊಡಿಬೇಕ್ರಿ, ಮತ್ತೇನು ಮಾಡ್ಬೇಕು. ಬರ್ರಿ ನಡ್ರಿ, ಚಿನ್ನಿ ತೊಗೊಂಡು ಹೋಗೋ ಮತ್ತು. ಹೋಗಿ ಗಾಡಿ ಡೀಸೆಲ್ ಎಲ್ಲ ಡೀಸೆಲ್ ಹಾಕೊಂಡು ನಡ್ರಿ ಹೋಗೋ ಮತ್ತು. ನಾ ಡ್ರೈವರ ಮಮ್ಮು. ಸೊ ಗಾಯ್ಸ್ ನಡ್ರಿ, let's go. Hi bye ಮಮ್ಮು, ಟಾಟಾ. ನಡ್ರಿ, ಸೀದಾ ಊರ ಸಿಗ್ತೀನಿ. ಜೈ ಶ್ರೀ ರಾಮ್. ಸೊ ಗೈಸ್, ಲವರ್ ಬಾಯ್ ಬಂದನ್ರಿ. ನಾವು ಊರಿಗೆ ಬಂದೀವಿ ಈಗ. ಡೀಸೆಲ್ ಹಾಕ್ಲಿಕ್ಕೆ ಯಾರು ಇಲ್ರಿ, ನಾ ಫೋನ್ ಹಚ್ಚಿದವ್ರು ಬರ್ತೀನಿ ಅಂದ್ರೆ. ನಮ್ಮ ಹುಡುಗ ಅನ್ರಿ ಇವತ್ತು ನೋಡ್ರಿ, ಫುಲ್ಲ ಸ್ಮಾರ್ಟ್ ಬಾಯ್ ನೋಡ್ರಿ, ಹುಡುಗ ನೋಡ್ರಿ ನೀವು. ಸೊ ಗೈಸ್, ಅವ್ರು ಬರತ್ತನ ವೇಟ್ ಮಾಡೋಕು, ವೇಟ್ ಮಾಡೋಕು ಮಾಡಿ ನೋಡ್ರಿ ಹಂಗೆ ಅದ ವೆದರ್, ಹೊಟ್ಟೆ ಚಲೋ ಇಲ್ಲ. ಮಳೆ ಬತ್ತಂದ್ರೆ ಇವತ್ತು ದೋಸ್ತ ಎಣ್ಣೆ ಹಾಳು ಮಾಡಕ್ಕೆ ಹೋದ. ಸೊ ಗೈಸ್, ನಮ್ಮ ನಮ್ಮ ಓಣಿ ಗಣಪತಿ ಅಧ್ಯಕ್ಷ ಇವನೇ ನೋಡ್ರಿ. ಈ ಸಲ ಫುಲ್ ಮುಂದಾಳತ್ವ ಮಾಡೋರು ಇವರೇ. ನಾವು ಸುಮ್ಮ ಅವ್ರ ಏನ ಏನತ್ತಾರ ಅವರು ಕಾರ್ಯದರ್ಶಿಗಳು ನಾವು. ಇವ್ರು ಹೇಳಿದ್ ಕೇಳ್ತೀವಿ. ಇದು ನಮ್ಮೂರ ಹಳ್ಳ.
ಹಾಳ ನೀರಿಲ್ರಿ, ಕಮ್ಮಿ ಅವ್ರಿ.
ಹಳ್ಳ ಕಮ್ಮು ನೀರು. ಮೊದಲೆಲ್ಲ ಇಲ್ಲೇ ಬಟ್ಟೆ ಒಗಿತಿದ್ರು. ನಾವು ಇಲ್ಲೇ ಕೂದೆ ಇಲ್ಲಿ ಕುಂದು ಬಿದ್ದು ಒದ್ದಾಡ್ತಿದ್ದೆವು, ನಾಯಿ ಮರಿ ಒದ್ದಾಡ್ದಂಗೆ.
ಸೊ ಗಾಯ್ಸ್,
ಬಂದ್ರ ದುಂಡೋಣ ಬಂದ ಬಾ.
ದೊಡ್ಡಣ್ಣವ್ರು ಬಂದರು, ಎಣ್ಣೆ ಹಾಕೊಂಬ ನಡ್ರಿ. ಜೈ ಶ್ರೀರಾಮ್.
ನೋಡ್ರಿ, ಗಾಡಿಗೆ ಎಣ್ಣೆ ಹಾಕ್ತೀವ್ರಿ ಈಗ.
ಸೊ ಗೈಸ್, ಈಗ ಎಣ್ಣೆ ಹಾಕಿವಿ ನಡ್ರಿ ಈಗ. Let's go. ಊಟ ಅಂದ್ರಿ ನಲ್ವತ್ತೇ ರೀ. ಹಾಂ ರೀ. ಸೊ ಗೈಸ್, ಹವಾ ಕಮ್ಮಿ ಆಗ್ಯದ ರೀ. ಆ ಲೋವರ್ ಬಾಯ್ ಹವಾ ಹಾಕ್ಲಕತ್ತನ, ಹಾಕಿನಾಗತ್ತನ ಡಾ. ಸೊ ಗೈಸ್, ಈಗ ಡೀಸೆಲ್ ಹಾಕಿವಿ. ಇದೇ ಹವಾ ಹಾಕೊಂಡು ಹೋಮ್ರಿ. ಸಣ್ಣಗೆ ತೂತು ತೂತು ಉಗಳದಂಗೆ ಹನಿ, ಏನತ್ತಾರದು ಉಗಳದಂಗೆ ಹನಿ ಬರ್ಲತ್ತದ ನೋಡ್ರಿ. ಮಳೆ ಬತ್ತಂದ್ರೆ ಹೊಳೆ ಬರೋದು, ಇಲ್ಲಿಕಂದ್ರೆ ಅದೇ ಹಾಕಿ ಬರೋದು. Let's go, ಸೀದಾ ಹೊಲಕ್ಕೆ ಹೋಗಿ ಸಿಗ್ತೀವಿ. ಸೊ ಗೈಸ್, ಹೊಂಟೆ ಹೊಲಕ್ಕೆ. Let's go family.
ಏ ಸರಿ ಹೊಲ ಗಾಡಿ ಹೊಂಟ ಕಾಣ್ತಲ್ಲ. ಏ
ಸರಿತಿಲ್ಲ ಈಗ ಕುದ್ಕೊಂಡು ಹೋಗ್ತಿ. ನಾವೇ ಬುಡಿಕೆದೆ ಶಿವತ ಗಾಡಿ.
ನಮ್ಮೇ ಬಡ್ಡ ಇರೋದು ಪೋ ತಾಯಿ ಅಂದ್ರ. ಸೊ ಗೈಸ್, ನಾ ಮೂರ್ ಗೌಡ್ರಿ. ಹೈ ಏನದ್ರಿ ಗೌಡ್ರು?
ಟ್ರ್ಯಾಕ್ಟರ್ ಇದ್ರ ಟ್ರ್ಯಾಕ್ಟರ್ ಹೋಗ ಬಿಡಿಕಿದ್ರ ಇದ್ರ ಹೊಂಟಾರಿ.
So guys, so guys, ದಾಳಿಂಬೆ ಹೊಲ, ದಾಳಿಂಬೆ ಹೋಗೋಣ ಬರ್ರಿ. ಸೊ ಗೈಸ್, ಈಗ ಬಂದೇನ್ರಿ ಹೊಲಕ್ಕೆ. ಹ್ಞೂ
ಜಲ್ದಿ ಜೋಡ್ಸಂಬ.
ಹಾಂ, ಜಲ್ದಿ ಜೋಡಿಸ್ಬೇಕ್ರಿ, ಯಾಕಂದ್ರೆ ಕೆಲ ನೋಡ್ರಿ ಮಳಿ ಹನಿ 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 ಬೆಳಗತ್ತದ.
ಹಾ ರೀ. ಎಲ್ಲ
ಯಾವ್ದು ಪೈಲಿದ ಕಾಗದ ಹಾಕೋಕೆ ಹಿಡೀನಿ ಹೇಳತ್ ನೀವು.
ಅಯ್ಯಪ್ಪ.
ಇದು ಇಲ್ಲಿ ಶಿಫ್ಟ್ ಮಾಡೋಕೆ ಈಗ ಮೊನ್ನೆ ಹೆಂಗೆ ಹೆಂಗೆ ಹಾಕಿದೇವಲ್ಲ ನೆನಪಾರ ಜರ ಪೈಲ ಇದು.
ಸೊ ಗೈಸ ನೋಡ್ರಿ, ಸದಾ ತಾಡ್ಪತ್ರಿ ಹಾಕಾಕತ್ತೀರಿ ಅದಕ್ಕೆ ರೀ. ಗೊಬ್ಬರ ಚೀಲ ಅದ್ರಿ ಅದು.
ನಿನ್ನ ಮ್ಯಾಗಿಟ್ಟೀನಿ ಜೀವ,
ನೋಡ್ರಿ, ಅವ ದೊಡ್ಡ ಸಿಂಗರ್ ರೀ.
ಅಂದ್ರ ನನ್ನ ಸಾವ ಅತ್ತತ್ತ ನನಗೇಳಿ.
ಸೊ ಗೈಸ ನೋಡ್ರಿ, ಇದು ನಮ್ಮ ಹೊಲ ರೀ.
ಮುತ್ತಿನಂತ ನನ್ನ ಪ್ರೀತಿ ಮರೆತಂಗ ಕುಂತು ಗೆಳತಿ. My dear haters, ನಾ ಎಟ್ಟದಿನ ಸೊಟ್ಟ ಅಟ್ಟೆ ಅದನ್ನ ಕೆಟ್ಟ, ನನ್ನತ್ತನ ಬಂದ್ರೆ ನೀ ಸ್ಪಾಟಲ್ಲೇ ಔಟ. ಗಂಡಸಲ್ಲ ತೋದಿ ಮಗನ ಹಿಂದಾಡ್ತಿ ಆಟ, ನಿನ್ನ ಕೈಲಿ ಆದ್ರೆ ಬಂದ್ ಕಿತ್ಕೊ ನಾನ್ ದೊನ್.
ಎಲ್ಲ ಬ್ರೋ ರ್ಯಾಪ್ ರಿಲೀಸ್ ಮಾಡ್ತೀನಿ ಬ್ರೋ.
ಮಾಡು.
ವಕ್ತ್ ವಕ್ತ್ ಬರ್ರಿ ಬ್ರೋ, ವಕ್ತ್ ಸಂಬಂಧ ಆಗತ್ತೀನಿ ಬ್ರೋ.
ಮಯೋದ
ಇಲ್ಲಿ ಭಾಳ ತ್ರಾಸ ಅವ, ಸುಮ್ಮ ಯಾರಿಗೆ ಹೇಳಾರ ಸುಮ್ಮನೆ.
ಇಲ್ಲ.
ಬೋದಿಂದ ಏನು ಜೋಡ್ಸೋದೈತ್ರಿ ಈಗ. ಸದ್ದ ಕೆಲವೊಂದು ಕಲ್ಲು ಅದ, ಕಲ್ಲು ಏರಮ್ಮಿ. ಸೊ ಗೈಸ್, ಈಗ ಗಾಡಿ ಚಾಲೂ ಮಾಡೀವಿ. ಸೊ ಗೈಸ್, ಅಲ್ಲಿ ಎತ್ತರ ಕಬ್ಬು ಕಾಣತ್ತಲ್ಲ, ಅಲ್ಲಿ ಮಟ್ಟ ಹಾಕ್ಬೇಕು. ಅಲ್ಲಿ ಮೊನ್ನೆ ಹಾಕಿವಿ, ಮೊನ್ನೆ ನಾನೇ ಹೊಡೆದೇನೆ, ಅದು ಇಲ್ಲಿ ಕಾಣತ್ತಲ್ಲ. ಆತ ಬೋದ್ ಬೆಳಾರ ಬಿಟ್ಟು ಹಾಕಿವಿ. ಈಗ ಬೋದ್ ಬೆಳಗತ್ತವ, ಬೆಳತ್ತವಲ್ಲ, ಮತ್ತೆ ನಾಡ್ದು ಹಾಕಮ್ಮಿ. ಜೈ ಶ್ರೀರಾಮ್.
A few moments later.
So guys, ಹೊಟ್ಟೆ ಸಜ್ಜಾಗಲ್ಲ ಇದ್ರೆ ನೋಡ್ರಿ, ಮಳೆ ಬಂದ ಕಾಲಾಗ ಕೆಸರು ಕೆಸರಾಗ್ಯದ, ಬೋದ್ ಬರೋಬ್ಬರಿ ಬೀಳಲಾಗ್ಯದ. ಹೊಡಿ ಅಂದ್ಬಿಟ್ರೆ ಅವ್ರ ಒಟ್ಟು ಹಾಕಾಗತ್ತೆ ಸಣ್ಣಗೆ ಸಣ್ಣ ಏರಾಗತ್ತ ಬೋದ. ಲೋವರ್ ಬೈ ಬೋದ್ ಹಾಕಾಗತ್ತನ. ಹೊಲ್ ಸೀದಾ ಹೊಲ್ ಸುಮ್ಮ. ಸೊ ಗೈಸ್, ಈಗ ಅರ್ಧ ತಾಸು ಐತ್ರಿ. ಒಂದು ಎರಡು ಮೂರು ನಾಲ್ಕು, ಆಚೆ ಕಡೆ ನಾಲ್ಕು, ಎಂಟನೇ ಸಾಲ ಹಾಕಿವಿ. ಹೊಲ ಕಿತ್ತಲಾಗ್ಯದ. ಮಳೆ ಬತ್ತಂದ್ರೆ ಎಷ್ಟು ಹೈರಾಣ ಆದ್ ನೋಡ್ರಿ. ಬರ್ರಿ ಸಿಗ್ತೀವಿ ಮತ್ತೆ ನಿಮಗೆ.
Two hours later.
So guys, ಈ ಸಾಟ್ ಟೈಮ್ ಆಗ್ಯದ್ರಿ ಹನ್ನೆರಡು ಮೂವತ್ತ್ಮೂರು, ಎರಡು ತಾಸು ಐತ್ರಿ ಈಗ. ಈಗ ನಾಷ್ಟ ಮಾಡೋ ಸಮಯ, ಟೈಮ್ ಇಲ್ಲ ಟೇಬಲ್ ಇಲ್ಲ. ಬರ್ರಿ ಹೋಗಿ ನಾಷ್ಟ ಮಾಡ ಮತ್ತೆ. ನೋಡ್ರಿ ನಾವು ಮುಂಜಾನೆ ಮಳೆ ಹೆಂಗಿತ್ತು, ಈಗ ನೋಡ್ರಿ ಬಿಸಿಲ. ಸೊ ಗೈಸ್, ನಾಷ್ಟ ಮಾಡಿ ಸಿಗ್ತೀವಿ ರೀ.
ಜಳಕ ಮಾಡೋದು ಬರ್ಲಾರ ಜಳಕ ಮಾಡಕತ್ತೀರಿ ಈಗ.
ನಂದೆಲ್ಲ ಆಗ್ಯದ ರೀ, ನೀವು ಮಾಡಿಲ್ಲ ಜಳಕ
ಏನ್ ಏನೇನಿಲ್ಲ, ಎದ್ದಿನ ಅದೇ ಬಂದ್ ನೋಡಿ ಈ ಕಡೆ.
ಹತ್ತಕ್ಕಲ್ಲ. ಸೊ ಗೈಸ್, ಈ ಸದ್ ನಾಷ್ಟ ಮಾಡಿದವ್ರಿ. ನಾಷ್ಟ ಮಾಡಿ ಟೈಮ್ ಆಗೈತಿ ಹನ್ನೆರಡು ಐವತ್ತೈದು. ಈ ಗಾಡಿ ಚಾಲು ಮಾಡೇನ್ರಿ. ಬರ್ರಿ, ಅಲ್ಲಿ ಮಟ್ಟ ಹೊಡಿಬೇಕು ನೋಡ್ರಿ. ಆ ಬೇನ್ ಗಿಡ ಕಾಣತ್ತಲ್ಲ ಅಲ್ಲಿ, ಆ ಬೇನ್ ಗಿಡದ ಮಟ್ಟ ಐತ್ರಿ. ಆ ಕಡೆದೇ ಚಾಲು ಮಾಡಿವ್ರಿ ಅದು ಎತ್ತರದ ಕಬ್ಬಿನಿಂದ. ಬರ್ರಿ, ಇದೆ ಪೂರಾ ಆಗನ ಇದೆ ಹೊಡೆದಕ್ಕಾರ ಸಿಗ್ತೀನಿ.
One hour later.
ಏ ಸೊ ಗೈಸ್, ಈಗ ಹೊಲ ಹೊಡ್ಯೋದೈತ್ರಿ, ಹೊಡ್ಯೋದಾಗ್ಯದ. ಮತ್ತೆ ಹೊಡ್ಯಾಕತ್ತಾನ ಲಾಸ್ಟ್ ಒಂದು ಸಾಲ್ನಾಗ ಹೊಡೆದಿದ್ರೆ ಹೊಡ್ಯಾದ ತೊಗೊಂಡ್ ಹೊಂಟಾನ ಕಡೆ ದಂಡಿಗೆ. ಬರ್ರಿ ಸದ್ದ ಸೀದಾ ರೈಟ್ ಮನೆಗೆ. ಅದೆಲ್ಲ ಮಳೆ ಬರಲಿಲ್ಲ, ಬಿಸಿಲು ನೋಡ್ರಿ ಅವ್ನು ಅವ್ನು ಯಾನಮನ್ ಐತಿ. ಇದು ಮೂರು ಗಂಟೆ ನಲ್ವತ್ತು ನಿಮಿಷ ಐತ್ರಿ ಇವತ್ತು. ಆರುನೂರು ರೂಪಾಯಿ ಗಂಟೆ ಹೊಡಿತೀವಿ ನೋಡ್ರಿ. ಚಲೋ ಮನೆಗೆ ಹೋಗೋದದ. Switch off.
ಹ್ಞೂ ನೋಡ್ರಿ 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 ಅವ್ರು ನಮ್ಮ ಹೊಸ ಡ್ರೈವರ್, ಹೊಸ ಡ್ರೈವರ್. ಸೊ ಗೈಸ್, ಮೈ ಪಿ ಭಾಳ ಹೊಲಸಾಗಿತ್ತು, ಅದ್ರ ಸಂಬಂಧ ಕೈಕಾಲು ಮಾರಿ ತಗೊಂಡೆ. ಗಾಡಿ ತೊಗೊಂಡು ಹೊಂಟನ್ರಿ ಹೀರೋ ಮುಂದೆ. ನೋಡ್ರಿ ಗೈಸ್, ಮನೆಗೆ ಹೋಗಮ್ಮಿ. ಮತ್ತು ನಮ್ಮ ಹೊಲ್ದಾಗ ಹತ್ಯಾಗ ಗಳೆ ಹೊಡಿಯೋ ಗಳೆ ಹೊಡಿಬೇಕು. ನನಗಂತ್ರ ಇವತ್ತು ಹೋಗೋದಾಗಲ್ಲ. ರಗಡೈತ್ರಿ. ನಾವು ಮುಂಜಾನೆ ಬರಾಗ ಮಳೆ ಇತ್ತು, ಬಿಸಿಲು ನೋಡ್ಬೇಕು, ಮೈ ಮೈನೇ ತೊಯ್ದು ಮೈ ಒಳಗೆ ಆ ನಮನ್ ಬಿಸಿಲ. ಸೊ ಗೈಸ್, ನಮ್ಮ ದೋಸ್ತ ಒಂದು ಹಾಡ ಹಾಡ ಬರ್ದನ್ರಿ. ಹಾಡ ಬರ್ದು ಹಾಡ ಹಾಡ್ಯಾನ. ಹಾಡ ಹೆಸರ ಡ್ರೈವರ್ನ ಬಂಗಾರಿ ಇರ್ತದ್ರಿ. ಡ್ರೈವರ್ನ ಬಂಗಾರಿ ಮರತೇನ ಶಿಂಗಾರಿ. ಅದು ಸಾಂಗ ಶನಿವಾರ ದಿನ ಇದೇ ಯೂಟ್ಯೂಬ್ ಚಾನಲ್ದಾಗ ಬರ್ತೈತ್ರಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಬೆಳೆ ಹುಡುಗ ಬೆಳೆಸ್ರಿ, ಪಾಪ ಹಾಡಲಿ, ಇನ್ನೂ ಹೆಚ್ಚು ಹಾಡಲಿ, ಇನ್ನೂ ಬೆಳೀಲಿ. ನಾವು ಇದೇ vinay s jeeva ಯೂಟ್ಯೂಬ್ ಚಾನಲ್ದಾಗೆ ಶನಿವಾರ ದಿನ ಫುಲ್ ಸಾಂಗ್ ಬರ್ತದೆ ರೀ. ನಾಳೆಗೆ ಅದ್ರ ಪ್ರೊಮೋ ಹಾಕಿರ್ತೇನೆ ರೀ, ನಾಡ್ದು ಫುಲ್ ಸಾಂಗ್ ರಿಲೀಸ್ ಮಾಡಿರ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಈ ವಿಡಿಯೋ ಇಷ್ಟಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿರಿ ಗೈಸ್. ಲವ್ you, Jai Shriram.